ಇನ್ನು Bagalkote ಗೆ ಬರೋದಾದ್ರೆ Bagalkote ಯಲ್ಲಿ ಆರು ವರ್ಷದ ಬಾಲಕಿಯ ಮೇಲೆ ಅತ್ಯಾಚಾರ ಆಗಿದೆ. ಅದು ಯಾರಿಂದ ಅತ್ಯಾಚಾರ ಅಂತಂದ್ರೆ ಅಣ್ಣ ತಮ್ಮನಿಂದಲೇ ಆದಂತಹ ಅತ್ಯಾಚಾರ ಇದು. Bagalkote ಜಿಲ್ಲೆಯ ಮುಧೋಳದಲ್ಲಿ ಈ ಘಟನೆ ನಡೆದಿದೆ. ರೇಪ್ ಆರೋಪದ ಅಡಿ ಇಬ್ಬರು ಮುಸ್ಲಿಂ ಅಪ್ರಾಪ್ತರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಹದಿನಾಲ್ಕು ಮತ್ತು ಹದಿನೇಳು ವರ್ಷದ ಅಪ್ರಾಪ್ತರಿಂದ ಆರು ವರ್ಷದ ಬಾಲಕಿಯ ಮೇಲೆ ರೇಪ್ ಆಗಿದೆ. ಶೌಚಕ್ಕೆ ತೆರಳಿದ್ದ ಬಾಲಕಿಯ ಮೇಲೆ ಅಣ್ಣ ತಮ್ಮ ಅತ್ಯಾಚಾರವನ್ನ ಮಾಡಿದ್ದಾರೆ, ಅಟ್ಟಹಾಸ ಮೆರೆದಿದ್ದಾರೆ. ಅಪ್ರಾಪ್ತರ ಪಕ್ಕದ ಮನೆಯಲ್ಲೇ ಬಾಲಕಿ ವಾಸ ಇತ್ತು. ಅಪ್ರಾಪ್ತರ ಕೃತ್ಯದ ಬಗ್ಗೆ ಈಗ ಪೋಷಕರಿಗೆ ಬಾಲಕಿ ಮಾಹಿತಿಯನ್ನ ಕೊಡ್ತಾಳೆ. ಆಗ ವಿಷಯ ಬೆಳಕಿಗೆ ಬರುತ್ತೆ. ಕೂಡಲೇ ಪೊಲೀಸರಿಗೆ ದೂರನ್ನ ಕೊಡ್ತಾರೆ ಪೋಷಕರು. ನಿನ್ನೆ ಸಂಜೆ ಅಪ್ರಾಪ್ತರನ್ನ ಅರೆಸ್ಟ್ ಮಾಡಿ ಅವರ ವಿರುದ್ಧ ಪೋಕ್ಸೋ ಕಾಯ್ದೆ ಅಡಿ ಕೇಸ್ ದಾಖಲಿಸಿದ್ದಾರೆ ಪೊಲೀಸರು. ಪ್ರತಿಭಟನೆಯನ್ನ ಕೂಡ ಮಾಡಿದ್ದಾರೆ ಪೋಷಕರು ಹಾಗೆ ಸಂಬಂಧಿಕರು.
ಆರು ವರ್ಷದ ಬಾಲಕಿ ಮೇಲೆ ಅಣ್ಣ ತಮ್ಮನಿಂದ ಅತ್ಯಾಚಾರ. ಬಾಲಕಿ ಮೇಲಿನ ರೇಪ್ ಖಂಡಿಸಿ ಮುಧೋಳದಲ್ಲಿ ಮುಸ್ಲಿಮರು ಪ್ರೊಟೆಸ್ಟ್ ಮಾಡಿದ್ದಾರೆ. ಅಪ್ರಾಪ್ತ ಬಾಲಕರ ವಿರುದ್ಧ ಕಠಿಣ ಕ್ರಮ ಆಗಬೇಕು ಅಂತ ಒತ್ತಾಯಿಸಿದ್ದಾರೆ ಪ್ರತಿಭಟನೆ ಮೂಲಕವಾಗಿ. ಈ ಪ್ರತಿಭಟನೆಯಲ್ಲಿ ಮುಸ್ಲಿಂ ಸಮುದಾಯದ ಮಹಿಳೆಯರು ಕೂಡ ಭಾಗಿಯಾಗಿದ್ರು. ಅತ್ಯಾಚಾರಿಗಳ ವಿರುದ್ಧ ಕಠಿಣ ಕ್ರಮಕ್ಕೆ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದಾರೆ. ಅಲ್ಪಸಂಖ್ಯಾತರ ಸೌಹಾರ್ದ ಸಂಘಟನೆಗಳ ಒಕ್ಕೂಟದ ಆಗ್ರಹ ಇದು. ಪ್ರತಿಭಟನೆಯ ದೃಶ್ಯಗಳನ್ನ ನೋಡ್ತಾ ಇದೆ. ಎಲ್ಲಿಗೆ ಹೋಯ್ತು ಸಮಾಜ ಅನ್ನುವಂಥ ಪ್ರಶ್ನೆ. ಸ್ವಂತ ಅಣ್ಣ ತಮ್ಮಂದಿರ ಈ ರೀತಿಯಾಗಿ ತಂಗಿ ಮೇಲೆ, ಆರು ವರ್ಷದ ಬಾಲಕಿ ಮೇಲೆ ಅತ್ಯಾಚಾರ ಮಾಡಿರುವಂಥದ್ದು ಬಹಳಷ್ಟು ಘೋರವಾದಂಥ.
ರಾತ್ರಿ ಹನ್ನೆರಡಕ್ಕ ಯಾವಾಗ ಹೆಣ್ ಒಂದ್ ಒಬ್ಬ ಹೆಣ್ಮಕ್ಳು ರಾತ್ರಿ ಹನ್ನೆರಡಕ್ಕ ಯಾವಾಗ ಹೊರಗ್ ತಿರ್ಗಾಡ್ತಾರಲ್ಲ ಅವಾಗ ಸ್ವಾತಂತ್ರ್ಯ ಸಿಗ್ತದ ಅಂತ ಹೇಳಿದ್ರು. ಆದ್ರ ನಮ್ ಈಗ ಹೆಣ್ಮಕ್ಳ ಇಂಥ ಪರಿಸ್ಥಿತಿ ಆಗೈತಿ, ಹಗ್ಲತ್ನಾಗ ಹನ್ನೆರಡಕ್ಕ ತಿರ್ಗಾಡಕ್ ಆಗ್ವಲ್ತ ಅವ್ರಗ. ಅವ್ರ ರಾತ್ರಿ ಅಂದ್ರ ಅವ್ರ ಹೋಗಾಕ್ ಕೊಡಂಗ ಇಲ್ಲ ಅವ್ರ. ಮತ್ತ in future two thousand two thousand fifty in future any girl, any woman not in the education field, ಅವ್ರ ಎಜುಕೇಶನ್ ಮಾಡಕ್ ಇವ್ರು ಬಿಡಾಕ ಇಲ್ಲ. ಅದಕ್ಕಾಗಿ ನಾವ್ ಯಾರ್ಗ ಅಂಜಿ ಯಾರ್ಗ ಮಾಡಿ ಅವ್ರ ರೇಪಿಸ್ಟ್ ಅದಾರ, ಆದ್ರ ನಮ್ಮ ಮಕ್ಕಳಿಗೆ ನಾವ್ ಎದಕ್ಕ ಶಿಕ್ಷಣದಿಂದ ಹೊರಗ್ ಹಾಕ್ಬೇಕಾ? ಅವ್ರಗ ಮನ್ಯಾಗ.
ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಲ್ಲಿಕಾರ್ಜುನ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಲ್ಲಿಕಾರ್ಜುನ್, ಸಮಾಜ ಎತ್ತ ಕಡೆ ಸಾಗ್ತಾ ಇದೆ ಅನ್ನುವಂಥ ಪ್ರಶ್ನೆ ಮೂಡುತ್ತೆ ಈ ರೀತಿಯಾದಂತಹ ಸ್ಟೋರಿಗಳನ್ನ ನಾವು ನೋಡ್ತಾ ಇದ್ರೆ. ಇವರೆಲ್ಲ ಒಂದೇ ಕುಟುಂಬದವರ, ಒಂದೇ ಹೆತ್ತ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದಂತವರ, ಏನ್ ಡೀಟೇಲ್ಸ್ ಇದೆ?
ಅರುಣ್, ಏನೊಂದು ದಿನಗಳಂತೆ ಬಹಳಷ್ಟು ಏನಂತಂದ್ರೆ ಅತ್ಯಾಚಾರ ಪ್ರಕರಣಗಳು ನಡೀತಿರೋ ಬೆನ್ನಲ್ಲೇ ಇವತ್ತಿನ ದಿವಸ Bagalkote ಜಿಲ್ಲೆಯ ಮುಧೋಳ ಆ, ವ್ಯಾಪ್ತಿಯಲ್ಲೂ ಕೂಡ ಇಂಥ ಒಂದು ಆ, ಘಟನೆ ನಡೆದಿರುವಂತದ್ದು. ಪ್ರಮುಖವಾಗಿ ಏನೊಂದು ಆರು ವರ್ಷದ ಬಾಲಕಿಯ ಮೇಲೆ ಇವತ್ತಿನ ದಿವಸ ಸಹೋದರರಿಬ್ಬರು ಅವರು ಕೂಡ ಅಪ್ರಾಪ್ತ ಇರುವಂತರು. ಅಂತವ್ರು ಏನಂತಂದ್ರೆ ಇವತ್ತಿನ ದಿವಸ ಅತ್ಯಾಚಾರ ಮಾಡಿರುವಂತದ್ದು ಬಹಳಷ್ಟು ಆ, ಕ- ಬಹಳಷ್ಟು ಒಂದು ಶೋಚನೀಯ ಸಂಗತಿ ಮೇಲೆ ಹೇಳ್ಬೇಕಾಗತ್ತೆ. ಯಾಕಂತಂದ್ರೆ ಇವತ್ತಿನ ದಿವಸ ಏನು ಇಬ್ರು ಆ ಯುವಕ ಆ ಒಂದು ಅಪ್ರಾಪ್ತ ಬಾಲಕರು ಸೇರಿ ಇವತ್ತಿನ ದಿವಸ ಅಪ್ರಾಪ್ತ ಬಾಲಕಿ ಮೇಲೆ ಏನೊಂದು ಅತ್ಯಾಚಾರವನ್ನು ಮಾಡಿದ್ರೆ ಇದನ್ನ ಆ, ಖಂಡನೆ ಮಾಡಿರುವಂತದ್ದು ಬಹಳಷ್ಟು ಇವತ್ತಿನ ದಿವಸ ಆ, ಸಮಾಜದಲ್ಲಿ ಇಂಥ ಒಂದು ಘಟನೆ ಆಗಬಾರ್ದಾಗಿತ್ತು. ಈ ಹಿನ್ನೆಲೆಯಲ್ಲಿ ಇವತ್ತಿನ ದಿವಸ ಮುಸ್ಲಿಂ ಸಂಘಟನೆಗಳು ಕೂಡಿಕೊಂಡು ಇವತ್ತಿನ ದಿವಸ ಬಹುತೇಕವಾಗಿ ಇವತ್ತಿನ ದಿವಸ ನಾವು ದೃಶ್ಯದಲ್ಲೂ ಕೂಡ ನೋಡಿದ್ರೆ ಮಹಿಳೆಯರು ಯಥೇಚ್ಛವಾಗಿ ಸೇರುವುದರ ಮೂಲಕ ಇಂಥ ಒಂದು ಘಟನೆಯನ್ನು ಖಂಡಿಸ್ ಖಂಡಿಸ್ತಾ ಇದ್ದಾರೆ. ಮತ್ತು ಅದ್ರ ಜೊತೆಗೆ ಏನಂತಂದ್ರೆ ಅಂತವ್ರಿಗೆ ಘೋರವಾದಂತಹ ಶಿಕ್ಷೆ ಆಗ್ಬೇಕು, ಅವ್ರಿಗೆ ಗಲ್ಲು ಶಿಕ್ಷೆ ಆಗ್ಬೇಕು ಅನ್ನುವಂಥ ಒಂದು ಕೂಗನ್ನು ಕೂಡ ಕೇಳ್ತಾ ಇರುವಂತದ್ದು. ಯಾಕಂದ್ರೆ ಇವತ್ತಿನ ದಿನಮಾನಗಳು ಏನಾಗುತ್ತೆ ಅಂತಂದ್ರೆ ಶಾಲೆಗಳಿಗೆ ಕಳಿಸುತ್ತ ಮಕ್ಕಳನ್ನು ಕೂಡ ಅಂದ್ರೆ ಪಾಲಕರು ಬಹಳಷ್ಟು ಆತಂಕಗೊಂಡಿರುವಂತದನ್ನು ಕೂಡ ನಾವು ನೋಡ್ತಾ ಇದ್ದೇವೆ. ಯಾಕಂದ್ರೆ ಮೊನ್ನೆ ದಿವಸ ಏನಂತ ಮಧ್ಯಾಹ್ನದ ಸಮಯದಲ್ಲಿ ಒಂದು ಘಟನೆ ಆಗುತ್ತೆ, ಆ ಬಾಲಕಿ ಬೆಳೆಸಿ ಹೋದ ಸಂದರ್ಭದಲ್ಲಿ ಆಗಿದೆ ಅನ್ನುವಂಥ ಮಾಹಿತಿಗಳು ಕೂಡ ಈಗ ಲಭ್ಯವಾಗ್ತಾ ಇರುವಂತದ್ದು. ಮತ್ತು ಅದರ ಜೊತೆಗೆ ಏನಂತಂದ್ರೆ ಏಕಾಏಕಿ ಆ ಒಂದು ಬಾಲಕರು ಅಪ್ರಾಪ್ತ ಆಗಿರ್ತಕ್ಕಂಥ ಬಾಲಕರು ಇವತ್ತು ದಿವಸ ಆ ಒಂದು ಅತ್ಯಾಚಾರ ಮಾಡಿದ್ರಲ್ಲಿ ಅವರಿಬ್ಬರನ್ನು ಕೂಡ ಈಗಾಗಲೇ ಪೊಲೀಸರು ತಮ್ಮ ವಶಕ್ಕೆ ತೆಗೆದುಕೊಳ್ಳುವಂಥದ್ದು ಮತ್ತು ಇದು ಮೊದಲು ಪೊಲೀಸ್ ವ್ಯಾಪ್ತಿಯಲ್ಲಿ ಘಟನೆ ಕೂಡ ನಡೆದಿರುವಂತದ್ದು. ಇದನ್ನು ಖಂಡಿಸಿ ಇವತ್ತಿನ ದಿವಸ ಬಹಳಷ್ಟು ಏನಂತಾರೆ ಆಕ್ರೋಶ ವ್ಯಕ್ತವಾಗಿರುವಂತದ್ದು. ಯಾಕಂದ್ರೆ ಹೆತ್ತವರು ಇವತ್ತಿನ ದಿವಸ ಬಹಳಷ್ಟು ಏನಂತಾರೆ ಗೋಳನ್ನು ಪಡುವಂತ ಪರಿಸ್ಥಿತಿ ಸಹ ಆಗಿರುವಂತದ್ದು.
Yes
ಇಂಥ ಘಟನೆ ಆಗಬಾರ್ದು ಅನ್ನೋ ಇವತ್ತಿನ ದಿವಸ ಮುಸ್ಲಿಂ ಸಂಘಟನೆ ಪ್ರತಿಭಟನೆ ಮಾಡಿರುವಂತದ್ದು. Arun.
Yes, thank you Mallikarjun.
yes thank you Arun.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.